ಒಂದು 15-20 ಜನ ಅವ್ರು ಈ ರೋಡಲ್ಲಿ ಓಡಾಡೋರು. ಅಲ್ಲೇ ಕಣ, ಅಲ್ಲಿ ಮೋರಿ ಹತ್ರ ಅಲ್ಲಿ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಕಾವೇರಿ ಮುಖ್ಯ ರಸ್ತೆ, ವಾರ್ಡ್ ನಂಬರ್ 37, ರಾಘವೇಂದ್ರ ನಗರ. 2016-17ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಹಿಡಿದು ಕಾವೇರಿ ಮುಖ್ಯ ರಸ್ತೆ ಆಯ್ದು ಮಲೆ ಮಹದೇಶ್ವರ ಮುಖ್ಯ ರಸ್ತೆಗೆ ಹೋಗುತ್ತೆ. ಈ ರಸ್ತೆಗೆ 1 ಕೋಟಿ 30 ಲಕ್ಷ ಹಣವನ್ನು ಬಿಡುಗಡೆ ಮಾಡಿ ಕಳಪೆ ಕಾಮಗಾರಿ ಮಾಡಿ ಈ ಸಾರ್ವಜನಿಕರ ಕಣ್ಣಿಗೆ ಮಣ್ಣೆರಚಿ ಕಳಪೆ ಕಾಮಗಾರಿ ಮಾಡಿರೋದ್ರಿಂದ ನೋಡಿ, ಎಲ್ಲ ರಸ್ತೆಗಳು ಕಿತ್ತೋಗಿದೆ. ಹಿರಿಯ ನಾಗರಿಕರು ವಾಹನ ಚಾಲನೆ ಮಾಡೋಕ್ಕಾಗಲ್ಲ, ಮಹಿಳೆಯರು ವಾಹನ ಚಾಲನೆ ಮಾಡೋಕ್ಕಾಗಲ್ಲ. ಶಾಲೆ ಕಾಲೇಜ್ಗೆ ಹೋಗುವಂಥ ಮಕ್ಕಳಿಗೆ ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಇದನ್ನ ಪ್ರಶ್ನೆ ಮಾಡಿ 20-9-2021ರಲ್ಲಿ ಮಾನ್ಯ ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿದ್ದೇವೆ. ಈ ರಸ್ತೆ ತುಂಬಾ ಹದಗೆಟ್ಟೋಗಿದೆ. ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ರಸ್ತೆ ಕಾಮಗಾರಿ ಆಗಿರೋದ್ರಿಂದ ನಾವು 20-9-2021ರಲ್ಲಿ ಮಾನ್ಯ ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿದ್ದೇವೆ. ತನಿಖೆ ನಡೀತಾ ಇದೆ. ಸುಮಾರು 3 ವರ್ಷಗಳ ಕಾಲ ಕಳೆದಿದ್ರೂ ಸಹ ಇನ್ನೂ ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಆಗಿಲ್ಲ. ಮತ್ತೆ ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ, 1 ಕೋಟಿ 30 ಲಕ್ಷ ರೂಪಾಯಿ ಮಾಡಿರ್ತಕ್ಕಂಥ ಈ ಕಳಪೆ ಕಾಮಗಾರಿನ ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಎಲ್ಲ ರಸ್ತೆಗಳು ಕಿತ್ತೋಗಿದೆ, ಗುಂಡಿಗಳಾಗೋಗಿದೆ. ಆಮೇಲೆ ಡ್ರೈನೇಜ್ಗಳು ಕೆಲಸ ಮಾಡ್ದೇನೆ ಡ್ರೈನೇಜ್ಗಳು ಸೇರಿಸಿ ಬಿಲ್ಲನ್ನ ಮಾಡಿ ಹಣವನ್ನು ಲೂಟಿ ಮಾಡಿದ್ದಾರೆ. ಆದ್ದರಿಂದ 4 ಜನ ಸರ್ಕಾರಿ ಅಧಿಕಾರಿಗಳ ಮೇಲೆ ನಾವು ದೂರನ್ನು ಸಲ್ಲಿಸಿದ್ದೇವೆ. ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳು ಕೂಲಂಕುಷವಾಗಿ ಜಾಗೃತರಾಗಿ ಆದಷ್ಟು ಬೇಗ ಈ ಒಂದು ನಮ್ಮ ದೂರಿಗೆ ಹೋಗಿ ಕಾನೂನಾತ್ಮಕವಾಗಿ ನಮಗೆ ನ್ಯಾಯ ಸಿಗಬೇಕು. ಕಳಪೆ ಕಾಮಗಾರಿ ಮಾಡಿ, ಕಳಪೆ ಕಾಮಗಾರಿ ಹಣದ ಆಸೆಗೋಸ್ಕರ ಯಾವ ಗುತ್ತಿಗೆದಾರರ ಜೊತೆ ಕಳಪೆ ಕಾಮಗಾರಿ ಮಾಡಿ ಅಧಿಕಾರಿಗಳು ಈ ರೀತಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅಂತ ಅಧಿಕಾರಿಗಳ ಮೇಲೆ ಕಾನೂನಾತ್ಮಕವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೂ ಈ ರಸ್ತೆ ಕಳಪೆ ಕಾಮಗಾರಿ ಮಾಡಿರೋದ್ರಿಂದ ಸಂಪೂರ್ಣವಾಗಿ ಹಣವನ್ನು ಅವ್ರ ಕೈಲೇ ಭರಿಸಬೇಕು, ಅವ್ರಿಗೆ ಶಿಕ್ಷೆಗೆ ಒಳಪಡಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾನ್ಯ ಲೋಕಾಯುಕ್ತರಲ್ಲಿ ಆಗ್ರಹಿಸ್ತೇವೆ.